Hi my beautiful viewers, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಲ್ವಾ? Welcome back to my YouTube channel and daily vlog. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಅದೇ ರೀತಿಯಾಗಿ ಈ ಒಂದು ಡೈಲಿ ವ್ಲಾಗಲ್ಲಿ ಯಾವೊಂದು ಪಾರ್ಟ್ ಇಷ್ಟ ಆಯಿತು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ನೀವು ಕೂಡ ರೆಸಿಪೀಸನ್ನು ಟ್ರೈ ಮಾಡ್ತೀರಾ? ಹಾಗಿದ್ರೆ ಮಿಸ್ ಮಾಡದೆ ನನಗೆ ಕಮೆಂಟ್ ಮಾಡಿ. ತುಂಬ ಚೆನ್ನಾಗಿ ಈಸಿಯಾಗಿ ಹತ್ತಿ ಥರ ಇರೋ ಅಂಥ ಇಡ್ಲಿ ಮನೆಯಲ್ಲೇ ಮಾಡಿರೋ ಅಂಥದ್ದು ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ರೇಷನ್ ಅಕ್ಕಿ ಅಥವಾ ಡಿಪೋ ಅಕ್ಕಿ ಅಂತ ಹೇಳ್ತೀವಲ್ವ, ಅದರಲ್ಲಿ ಮಾಡಿರೋ ಅಂಥ ರೆಸಿಪಿ. ಅದೇ ರೀತಿಯಾಗಿ ಅದಕ್ಕೆ ಬೇಕಾಗಿರೋ ಅಂಥ ಸಾಂಬಾರು ಕೂಡ ಮನೆಯಲ್ಲೇ ಮಾಡಿತ್ತು. ಇಡ್ಲಿ ಸಾಂಬಾರು ಆಹಾ ಏನು ಸೂಪರ್ ಇತ್ತು ಅಂತ ಹೇಳ್ತೀರಾ. ಒಂದು ಎರಡು ಇಡ್ಲಿ ತಿಂತಾ ಇದ್ದೀವಿ ಅಂತ ಅನ್ನೋರು ನಿಜವಾಗ್ಲೂ ಒಂದು ಮೂರು ನಾಲ್ಕು ತಿಂತೀರಾ, ಅಷ್ಟು ರುಚಿಯಾಗಿರುತ್ತೆ. ಆ ಸಾಂಬಾರು ಕೂಡ ಏಳು ಮಾಡಿಸ್ದಂಗೆ ಇರುತ್ತೆ. ಸಾಂಬಾರು ಚೆನ್ನಾಗಿರುತ್ತೆ, ಇಡ್ಲಿ ಗಟ್ಟಿ ಇರುತ್ತೆ ಅಂತಂದರೆ ಎರಡಕ್ಕೂ ಕಾಂಬಿನೇಷನ್ ಸರಿ ಹೋಗೋದೇ ಇಲ್ಲ. ಸೊ ಇಡ್ಲಿನೂ ಕೂಡ ಸಾಫ್ಟ್ ಆಗಿರಬೇಕು, ನಾವು ಹಾಕುವಂಥ ಸಾಂಬಾರನ್ನು ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಬೇಕು. ಆವಾಗ ಮಾತ್ರ ಇಡ್ಲಿ ಸಾಂಬಾರಿಗೆ ಒಂದು ಹೆಸ್ರಿಗೆ ತಕ್ಕನಾಗಿ ಇರೋವಂಥ ರೆಸಿಪಿ. ಸೊ ಇವೆರಡೂ ಕೂಡ ಸಕ್ಕದಾಗಿ ಬಂದಿತ್ತು. ಇವೆರಡೂ ಕೂಡ ರೆಸಿಪಿ ಬೇಕು ಅಂತ ಅಂದರೆ ನನಗೆ ಕಮೆಂಟ್ ಮಾಡಿ, ಮಿಸ್ ಮಾಡದೆ ನಾನು ಶೇರ್ ಮಾಡ್ತೀನಿ. ಈ ತಿಂಡಿಗೆ ನಮ್ಮನೆಯಲ್ಲಿ ಇಡ್ಲಿ ಮತ್ತು ಸಾಂಬಾರನ್ನು ಮಾಡಿದೆ. ಇದನ್ನು ಸರ್ವ್ ಮಾಡಬೇಕಾದ್ರೆ ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಸರ್ವ್ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಇಡ್ಲಿ ಸಾಂಬಾರನ್ನು ತಟ್ಟೆಲಿ ತಿನ್ನೋದಕ್ಕಿಂತ ಬೌಲಲ್ಲಿ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಅದನ್ನು ಚೆನ್ನಾಗಿ ಸಾಂಬಾರನ್ನು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ ಇಡ್ಲಿ ಕೂಡ. ಸೊ ಒಂದೊಳ್ಳೆ ರೆಸಿಪಿ, ತಿಂಡಿ ರೆಸಿಪಿ ಮಾಡಿದ್ವಿ. ಇದು ನಾನು ಸ್ಯಾಟರ್ಡೆ ಮಾಡಿದ್ದಂಥದ್ದು ತಿಂಡಿ. ಸಂಡೇ ಸ್ವಲ್ಪ ಆಚೆ ಹೋಗೋದಿತ್ತು ಅಂತ ಹೇಳಿ ನಾನು ಸ್ಯಾಟರ್ಡೆ ತಿಂಡಿಗೆ ಅಂತ ಅಂದ್ಬಿಟ್ಟು ಮಾಡಿದ್ದೆ. ತುಂಬ ಚೆನ್ನಾಗಿತ್ತು. ಹಾಗಾದರೆ ಸಂಡೇ ಮಾಡಲಿಲ್ವಾ ಅಂತ ಕೇಳ್ಬೋದು. ಸಂಡೇ ಆಲ್ಮೋಸ್ಟ್ ನಮ್ಮ ಮನೆಯಲ್ಲಿ ತಿಂಡಿ ಏನು ಮಾಡೋದಿಲ್ಲ. ಮನೆಯವರು ಸ್ವಲ್ಪ ಅರ್ಥ ಮಾಡ್ಕೋತಾರೆ, ನಾವು ಆಚೆ ಕೆಲಸಕ್ಕೆಲ್ಲ ಹೋಗ್ತಾ ಇರ್ತೀವಿ ಅಲ್ವಾ. ಸೊ ಅವರು ಒನ್ ಡೇ ರೆಸ್ಟ್ ಇರಲಿ ಅಂತ ಹೇಳ್ಬಿಟ್ಟು ನಮ್ಮ ಮನೆಯಲ್ಲಿ ಸಂಡೇ ಆಲ್ಮೋಸ್ಟ್ ನಾವು ತಿಂಡಿ ಮಾಡೋದೇ ಇಲ್ಲ, ಹೋಟೆಲಲ್ಲೇ ತೊಗೊಂಡು ಬರೋದು. ಅದೇ ರೀತಿಯಾಗಿ ಇದು ಫ್ರೈಡೇ ಸ್ನ್ಯಾಕ್ಸಿಗೆ ಅಂತ ಅಂದ್ಬಿಟ್ಟು ರವೆ ವಡೆ ಮಾಡಿದ್ದೆ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ರವೆ ವಡೆ. ಅದು ಕಾಂಬಿನೇಷನ್ ಆಗಿ ಟೊಮೆಟೊ ಸಾಸ್ ಮಾಡಿದೆ, ಕಾಯಿ ಚಟ್ನಿ ಕೂಡ ಮಾಡ್ಬೋದು. ತುಂಬ ಚೆನ್ನಾಗಿತ್ತು. ಈ ವಿಡಿಯೋ ಲಿಂಕನ್ನು ಲಿಂಕನ್ನಲ್ಲ ಪೂರ್ತಿ ವಿಡಿಯೋನ ನಾನು ಮುಂದೆ ಹೇಳ್ತಾ ಹೋಗ್ತೀನಿ ಸ್ನೇಹಿತರೆ. ಅದೇ ರೀತಿಯಾಗಿ ಸಂಡೇ ಆಚೆ ಊಟಕ್ಕೆ ಅಂತ ಹೋಗಿದ್ವಿ. ಚೆನ್ನಾಗಿತ್ತು. ನಾವು ಆಲ್ಮೋಸ್ಟು ಆಲ್ಮೋಸ್ಟ್ ಅನ್ನೋದಕ್ಕಿಂತ ವೆಜ್ಜನ್ನು ಅಂತ ಹೇಳ್ಬೋದು. ವೆಜ್ ಇರೋದ್ರಿಂದ ಸೊ ಆಲ್ಮೋಸ್ಟು ಬರೀ ವೆಜ್ ಇರೋವಂಥ ಹೋಟೆಲ್ಗಳಿಗೆ ಹೋಗೋದು, ನಾನ್ ವೆಜ್ ವೆಜ್ ಇರೋ ಕಡೆ ನಾನು ಹೋಗೋದಿಲ್ಲ. ಸೊ ಚೆನ್ನಾಗಿತ್ತು ಫುಡ್ಡು, ಅಂತ ತೀರಾ ಜಾಸ್ತಿ ಚೆನ್ನಾಗಿತ್ತು ಅಂತಲೂ ಹೇಳೋಕ್ಕಾಗಲ್ಲ, ಚೆನ್ನಾಗಿತ್ತು. ಮನ್ ನಾನು ಹೇಳ್ದಾಗೆ ಮಕ್ಕಳು ಕೂಡ ಆಚೆ ಕರ್ಕೊಂಡು ಹೋಗ್ತಾ ಇದ್ದರೆ ಅವ್ರಿಗೂ ಒಂದು ಒಂದು ಮೈಂಡ್ ಫ್ರೆಶ್ ಇರುತ್ತೆ, ನಮಗೂ ಕೂಡ ಅಷ್ಟೇ. ಊಟಕ್ಕೆ ಅಂತಲೇ ಅಲ್ಲ, ಜಸ್ಟ್ ಏನಕ್ಕಾದರೂ ಆಗಲಿ ಈ ಥರ ಹಿಂಗೆ ಹೋಗ್ತಾ ಇರಬೇಕು. ಸೊ ಮನೆಯಲ್ಲಿ ಅವತ್ತೇನು ಮಾಡಲಿಲ್ಲ ಸಂಡೇನಲ್ಲಿ. ಸೊ ಲಾಸ್ಟಲ್ಲಿ ಊಟ ಎಲ್ಲ ಆದಮೇಲೆ my favourite, ನನಗಿದಿಲ್ಲ ಅಂದರೆ ಆಗೋದೇ ಇಲ್ಲ, ಕಾಫಿ. ಊಟ ಆದಮೇಲೆ ಕಾಫಿನ ಅನ್ಬೋದು. ಹೌದು ಸ್ನೇಹಿತರೆ, ನಂಗೆ ತುಂಬ ಇಷ್ಟ. ಹೋಟೆಲಲ್ಲಿ ಫಿಲ್ಟರ್ ಕಾಫಿ ಮಾಡ್ತಾರಲ್ಲ, ಅದು ನನಗೆ ತುಂಬ ಇಷ್ಟ. ಬನ್ನಿ ರವೆ ವಡೆ ಹೇಗೆ ಮಾಡೋದು ನೋಡ್ಕೊಂಡು ಬರೋಣ.
ಒಂದು ಕಪ್ಪು ಅಥವಾ ಎರಡು ಕಪ್ಪು ರವೆ ಇದೆ ಅಂತ ಹೇಳಿದ್ರೆ ಈ ರೀತಿಯಾಗಿರುವಂಥ ತಿಂಡಿ ಮಾಡಿ ಕ್ಷಣಾರ್ಧದಲ್ಲೇ ಖಾಲಿ ಆಗ್ಬಿಡುತ್ತೆ ಮತ್ತು ಎಲ್ರಿಗೂ ಕೂಡ ಖುಷಿ ಆಗತ್ತೆ. ನೀವು ತಿಂಡಿಯಾಗಿ ಬೇಕಾದರೂ ಮಾಡ್ಬೋದು ಅಥವಾ ಇದನ್ನು ಟೀ ಟೈಮ್ ಸ್ನ್ಯಾಕ್ಸ್ ಆಗಿ ಬೇಕಾದರೂ ಮಾಡ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಸೈಡ್ ಡಿಶ್ ಆಗಿನೂ ಕೂಡ ಮಾಡ್ಬೋದು. ರುಚಿಯಾಗಿ ಈಸಿಯಾಗಿ ವಿತಿನ್ ಟೆನ್ ಮಿನಿಟ್ ಒಳಗಡೆ ಮಾಡ್ಬೋದು. ಬನ್ನಿ ಇದನ್ನು ಹೇಗೆ ಮಾಡೋದು ನೋಡ್ಕೊಂಡು ಬರೋಣ. ನಾನಿಲ್ಲಿ ಮೆಷರ್ಮೆಂಟ್ಗೆ ಒಂದು ಕಪ್ಪನ್ನು ತೊಗೊಂಡಿದ್ದೀನಿ. ನಾನಿಲ್ಲಿ ಎರಡು ಕಪ್ಪಷ್ಟು ನಾನು ನೀರನ್ನು ಹಾಕೋತಾ ಇದ್ದೀನಿ. ಒಂದು ಕಪ್ಪು ರವೆಗೆ ಎರಡು ಕಪ್ಪಷ್ಟು ನಾವು ನೀರು ಹಾಕ್ಕೊಳ್ಬೇಕಾಗತ್ತೆ. ಅಷ್ಟಕ್ಕೆ ಎಷ್ಟು ಹಿಡಿಯುತ್ತೆ ರುಚಿಗೆ ಬೇಕಾದಷ್ಟು ಉಪ್ಪು ಮತ್ತು ಒಂದು ಸ್ಪೂನಷ್ಟು ತುಪ್ಪ ಹಾಕೋತಾ ಇದ್ದೀನಿ. ತುಪ್ಪ ಹಾಕೋದ್ರಿಂದ ಈ ಒಂದು ವಡೆನಲ್ಲಿ ಒಂದು ತುಪ್ಪದ ಫ್ಲೇವರೇ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ, ಗಂಟಾಗೋದಿಲ್ಲ. ಅದೇ ರೀತಿಯಾಗಿ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ. ಜೀರಿಗೆ ಕೂಡ ಆಪ್ಷನಲ್ಲು, ಬೇಕಂದರೆ ಹಾಕ್ಕೊಳ್ಬೋದು, ಬಟ್ ಹಾಕಿದ್ರೆ ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ತಿಂತಾ ಇರಬೇಕಾದ್ರೆ ಜೀರಿಗೆ ಸಿಗ್ತಾ ಇರುತ್ತಲ್ಲ, ಒಂಥರ ರುಚಿನೇ ತುಂಬ ಆಸಮಾಗಿರುತ್ತೆ. ನಾನಿಲ್ಲಿ ನೀರು ಕುದಿಯೋದಕ್ಕೆ ಬಿಟ್ಟಿದ್ದೆ. ನೀರು ಚೆನ್ನಾಗಿ ಕುದಿಯೋದಕ್ಕೆ ಶುರುವಾದಾಗ ನಾನು ತಗೊಂಡಿರೋ ಅಂಥ ರವೆಯನ್ನು ಹಾಕ್ತಾ ಇದ್ದೀನಿ. ನಾವು ಉಪ್ಪಿಟ್ಟೆಲ್ಲ ಮಾಡ್ತೀವಿ ಅಲ್ವಾ, ಬಾಂಬೆ ರವೆ ಅಂತ ಹೇಳ್ತೀವಲ್ವ, ಆ ಒಂದು ರವೆನಲ್ಲಿ ಮಾಡ್ತಾ ಇರೋವಂಥ ರೆಸಿಪಿ ಇದು. ಇದು ಗಂಟೇನೂ ಆಗೋದಿಲ್ಲ ಸ್ನೇಹಿತರೆ. ಇದು ಕ್ವಾಂಟಿಟಿ ಒಂದು ಕರೆಕ್ಟಾಗಿ ಹಾಕ್ಕೊಳ್ಳಿ. ಎರಡು ಕಪ್ಪು ನೀರು ತಗೊಂಡ್ರೆ ಒಂದು ಕಪ್ಪಷ್ಟು ರವೆ ತೊಗೊಳ್ಬೇಕಾಗತ್ತೆ. ರವೆನ ನಾನಿಲ್ಲಿ ಹುರ್ದಿಲ್ಲ, ಏನೂ ಇಲ್ಲ, ಹಾಗೇ ತೊಗೊಂಡಿರೋ ಅಂಥದ್ದು, ಹಸಿಯಾಗಿರೋ ಅಂಥದ್ದನ್ನೇ. ಇದನ್ನು ರವೆ ಬಿಟ್ಟ ಮೇಲೆ ಒಂದು ಐದು ನಿಮಿಷ ಲಿಡ್ಡನ್ನು ಕ್ಲೋಸ್ ಮಾಡಿ ಅದು ಬೇಯೋದಕ್ಕೆ ಬಿಟ್ಬಿಡಿ. ಆವಾಗ ಚೆನ್ನಾಗಿ ಹರಳುತ್ತೆ, ರವೆ ಎಲ್ಲ ಚೆನ್ನಾಗಿ ಹರಳುತ್ತೆ. ಇದು ಬಾಂಬೆ ರವೆ ಸ್ವಲ್ಪ ದಪ್ಪ ಇರೋದ್ರಿಂದ ಒಂದು ಐದು ನಿಮಿಷ ಬೇಕಾಗತ್ತೆ. ಲೋ ಫ್ಲೇಮ್ ಮಾಡಿ ಮುಚ್ಚಿಟ್ಟಾದ್ಮೇಲೆ ಚೆನ್ನಾಗಿ ಬೆಂದಿದೆ. ಇವಾಗ ಸ್ಟವನ್ನು ಆಫ್ ಮಾಡಿ ತಣ್ಣಗಾಗೋದಕ್ಕೆ ಬಿಟ್ಬಿಡ್ತಾ ಇದ್ದೀನಿ. ಇವಾಗ ತಣ್ಣಗಾಗಿದೆ, ಒಂದು ಮಿಕ್ಸಿಂಗ್ ಬೌಲ್ಗೆ ಹಾಕೋತಾ ಇದ್ದೀನಿ. ನಮಗೆ ಕೈನಲ್ಲಿ ಮುಟ್ಟುವಷ್ಟು ಬಿಸಿ ಇದ್ದರೆ ಸಾಕು ಸ್ನೇಹಿತರೆ, ತೀರಾ ಬಿಸಿಯಾಗಿನೂ ಬೇಡ, ತಣ್ಣಗಾಗಿನೂ ಬೇಡ. ಇದಕ್ಕೆ ನಾನು ಫೈನ್ ಚಾಪ್ ಮಾಡಿರೋ ಅಂಥ ಶುಂಠಿಯನ್ನು ಹಾಕೋತಾ ಇದ್ದೀನಿ. ಇವೆಲ್ಲ ಆಪ್ಷನಲ್ಸು, ನೀವು ಬೇಕಂದರೆ ಹಾಕ್ಕೊಳ್ಬೋದು. ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಕಪ್ಪು ಎಳ್ಳು, ಇದು ಕೂಡ ಆಪ್ಷನಲ್ಲು ನಿಮಗೆ. ಮತ್ತು ಪೆಪ್ಪರ್ ಪೌಡರ್, ಇದನ್ನು ಕುಟ್ಟಿ ಪುಡಿ ಮಾಡಿರೋ ಅಂಥ ಪೌಡರ್ ಇದು, ಕಾಳುಮೆಣಸಿನ ಪುಡಿ ಅಂತೀವಲ್ವ ಅದು. ಸ್ವಲ್ಪ ಇಂಗು, ಇದು ಕ್ರಿಸ್ಪಾಗಿ ಬರಲಿ ಅಂತ ಹೇಳ್ಬಿಟ್ಟು ಇಲ್ಲಿ ಸುಮಾರು ಒಂದು ಎರಡು ಸ್ಪೂನಷ್ಟು ನಾನಿಲ್ಲಿ ಅಕ್ಕಿ ಹಿಟ್ಟನ್ನು ಹಾಕ್ತಾ ಇದ್ದೀನಿ. ಇವಾಗ ಇದನ್ನೆಲ್ಲ ಇದಕ್ಕೆ ನೀರು ಏನು ಮಿಕ್ಸ್ ಮಾಡಬಾರ್ದು ಸ್ನೇಹಿತರೆ, ಹಾಗೇನೆ ಇದನ್ನು ಚೆನ್ನಾಗಿ ನಾದ್ಕೊಬೇಕಾಗತ್ತೆ. ಈವನಾಗಿ ಎಲ್ಲ ಮಿಕ್ಸ್ ಆಗಬೇಕು ನಾವು ಹಾಕಿರುವಂಥ ಪದಾರ್ಥಗಳು. ನೀವು ನನಗೇನು ಎಕ್ಸ್ಟ್ರಾ ಹಾಕ್ಕೊಂಡೆ ಅಲ್ವಾ, ಕೊತ್ತಂಬರಿ ಸೊಪ್ಪಾಗ್ಬೋದು, ಕರಿಬೇವಿನ ಸೊಪ್ಪು, ಇದನ್ನೆಲ್ಲ ಕೂಡ ನೀವು ಸ್ಕಿಪ್ ಮಾಡಿನೂ ಮಾಡ್ಬೋದು. ಬಟ್ ಈ ಥರ ಮಾಡೋದ್ರಿಂದ ತಿನ್ನಬೇಕಾದ್ರೆ ಅದು ಬಾಯಿಗೆ ಸಿಗ್ತಾ ಇರುತ್ತಲ್ವ, ಆ ಒಂದು ಫ್ಲೇವರ್ ಇದೆಯಲ್ಲ, ತುಂಬ ಚೆನ್ನಾಗಿರುತ್ತೆ. ಮತ್ತು ಡೈಜೆಷನ್ಗೂ ಕೂಡ ಒಳ್ಳೆಯದು. ಜಿಂಜರ್ ಹಾಕಿರೋದ್ರಿಂದ ಶುಂಠಿ ಡೈಜೆಷನ್ಗೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ನೋಡಿ ಇವಾಗ ಚೆನ್ನಾಗಿ ಇದು ಹಿಟ್ಟನ್ನೆಲ್ಲ ಕಲಿಸ್ಕೊಂಡಾಗಿದೆ. ಇವಾಗ ನಾವು ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಉಂಡೆಗಳನ್ನು ಮಾಡ್ಕೊಳ್ಳೋಣ.
ನೋಡಿ, ಇಲ್ಲಿ ಉಂಡೆಗಳನ್ನು ಒಂದೊಂದಾಗಿಯೇ ಮಾಡಿಕೊಂಡು ನೀಟಾಗಿ ಮಧ್ಯ ಒಂದು ಹೋಲ್ ಮಾಡಿದ್ರೆ ಸಾಕು, ಇದು ವಡೆ ಶೇಪಲ್ಲಿ ಬಂದರೆ ಸಾಕು ಸ್ನೇಹಿತರೆ. ನೋಡಿ, ಜಸ್ಟ್ ಅದನ್ನು ರೌಂಡ್ ಮಾಡಿ ಪ್ರೆಸ್ ಮಾಡಿ ಹಿಂಗೆ ಮಧ್ಯ ಹೋಲ್ ಮಾಡಿದ್ರೆ ಸಾಕು. ನೋಡಿ, ವಡೆ ಶೇಪಲ್ಲಿ ಬಂದಿದೆ. ಇದೇ ರೀತಿಯಾಗಿ ಎಲ್ಲದನ್ನು ಮಾಡಿ ಎತ್ತಿಟ್ಕೊಳ್ಳೋಣ. ನಾನು ತಗೊಂಡಿರುವಂಥ ಒಂದು ಕಪ್ಪು ರವೆಗೆ ಇಲ್ಲಿ ಸುಮಾರು ಒಂದು ಎಂಟರಿಂದ ಒಂಬತ್ತು ಈ ರೀತಿಯಾಗಿರುವಂಥ ವಡೆಗಳು ರೆಡಿ ಆಗತ್ತೆ. ಇಬ್ಬರಿಗೆ ಸಫಿಷಿಯೆಂಟಾಗಿ ತಿಂಡಿಗೆ ಆಗತ್ತೆ ಸ್ನೇಹಿತರೆ. ಈ ರೀತಿಯಾಗಿ ಬ್ರೇಕ್ಫಾಸ್ಟ್ ಮಾಡಿದ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಹೊಸ ಥರನೂ ಇರುತ್ತೆ, ಮತ್ತು ತಿನ್ನೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ. ಯಾರು ಟ್ರೈ ಮಾಡ್ತೀರಾ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಾನಿಲ್ಲಿ ಮೀಡಿಯಮ್ ಫ್ಲೇಮ್ನಲ್ಲಿ ಎಣ್ಣೆನ ಬಿಸಿಗಿಟ್ಕೊಂಡಿದ್ದೀನಿ. ಸೊ ಅದಕ್ಕೆ ಆ ಎಣ್ಣೆಗೆ ಎಷ್ಟು ಇಡ್ಸುತ್ತೆ ಅಷ್ಟು ನಾನಿಲ್ಲಿ ವಡೆಗಳನ್ನು ಹಾಕೋತಾ ಇದ್ದೀನಿ. ಯಾವಾಗಲೂ ಮಸಾಲೊಡೆ, ತೂತೊಡೆ ಅಂತ ಹೇಳ್ಬಿಟ್ಟು ಉದ್ದಿನಬೇಳೆ ವಡೆ ತಿಂತಾನೇ ಇರ್ತೀವಿ. ಬಟ್ ಈ ರೀತಿಯಾಗಿ ರವೆನಲ್ಲಿ ಮಾಡಿ ನೋಡಿ, ಇದು ಟ್ರೆಂಡಿಂಗಲ್ಲಿ ಇರೋವಂಥ ರೆಸಿಪಿ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಇದು ಕಲರ್ ಚೇಂಜ್ ಆಗೋ ತನಕ ಮತ್ತು ಬಬ್ಬಲ್ಸು ಪೂರ್ತಿಯಾಗಿ ಕಡಿಮೆ ಆಗೋ ತನಕನೂ ಇದನ್ನು ಫ್ರೈ ಮಾಡಬೇಕಾಗತ್ತೆ. ಫ್ಲೇಮನ್ನು ಯಾವುದೇ ಕಾರಣಕ್ಕೂ ಹೈ ಫ್ಲೇಮಲ್ಲಿ ಇಡೋದಕ್ಕೆ ಹೋಗಬೇಡಿ. ಮೀಡಿಯಮ್ ಫ್ಲೇಮ್ಗಿಂತ ಸ್ವಲ್ಪ ಕಮ್ಮಿ ಇದ್ರೂ ವಾಸಿನೇ ಚೆನ್ನಾಗಿ ಫ್ರೈ ಆಗತ್ತೆ. ಮತ್ತು ಇದು ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ, ನಾವು ಇದಕ್ಕೆ ಸೋಡಾ ಏನೂ ಹಾಕಿಲ್ಲ, ನಾವು ಏನೂ ಆಗಲಿ ಸೋಡಾ ಆಗಲಿ, ಅಷ್ಟು ಕ್ರಿಸ್ಪಾಗಿರುತ್ತೆ. ಒಳಗಡೆ ಭಾಗ ಪೂರ್ತಿ ಸಾಫ್ಟಾಗಿ ಬರುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ನಾನು ಹೇಳ್ದಾಗೆ ನೀವು ಇದನ್ನು ಒಂದ್ಸಲ ಟ್ರೈ ಮಾಡಿ, ನಿಮಗೆ ಇಷ್ಟ ಆಗತ್ತೆ ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿದೆ ಅಂತ, ತುಂಬ ಚೆನ್ನಾಗಿ ಉಬ್ಬುತ್ತೆ. ಮತ್ತು ಇದು ಕಲರ್ ಚೇಂಜ್ ಆಗಬೇಕು. ಕಲರ್ ಚೇಂಜ್ ಆಗೋ ತನಕ ನಾವು ಫ್ರೈ ಮಾಡಬೇಕಾಗತ್ತೆ. ಅದು ಒಳಭಾಗ ಎಲ್ಲ ಚೆನ್ನಾಗಿ ಬೇಯಬೇಕಲ್ವಾ, ಅಲ್ಲಿ ತನಕನೂ ನಾವು ಫ್ರೈ ಮಾಡಬೇಕು. ಬಬ್ಬಲ್ಸ್ ಕೂಡ ಕಡಿಮೆ ಆಗ್ತಾ ಬರುತ್ತೆ. ಈ ಥರ ಹಿಂಗೆ ಮೇಲೆ ಕೆಳಗೆ ಉಲ್ಟಾ ಎಲ್ಲ ಮಾಡಿ ಚೆನ್ನಾಗಿ ಕಲರ್ ಚೇಂಜ್ ಆಗೋ ತನಕ ನಾವು ಇದನ್ನು ಫ್ರೈ ಮಾಡ್ಕೊಬೇಕಾಗತ್ತೆ. ಸೊ ಇದೇ ರೀತಿಯಾಗಿ ಪ್ರತಿಯೊಂದನ್ನು ಕೂಡ ಫ್ರೈ ಮಾಡಿ ತೆಗೆದ್ರೆ ರುಚಿ ರುಚಿಯಾಗಿರೋ ಅಂಥ, ಟೇಸ್ಟಿಯಾಗಿರೋ ಅಂಥ, ಕ್ರಿಸ್ಪ್ ಆ್ಯಂಡ್ ಸಾಫ್ಟಾಗಿರೋ ಅಂಥ ರಾ ರವೆ ವಡೆ ರೆಡಿ ಆಯಿತು. ನೀವೇ ನೋಡ್ತಾ ಇದ್ದೀರಾ. ಮತ್ತು ಇದು ಎಣ್ಣೆನೂ ಕೂಡ ಅಬ್ಸರ್ವ್ ಮಾಡ್ಕೊಳ್ಳೋದಿಲ್ಲ ಸ್ನೇಹಿತರೆ. ಓ, ಇದು ರವೆ ಹಾಕಿರೋದ್ರಿಂದ ಚೆನ್ನಾಗಿ ಎಣ್ಣೆ ಕುಡಿಯುತ್ತೆ, ಆ ಥರ ಏನೂ ಇಲ್ಲ. ಇದು ಎಣ್ಣೆನೂ ಕೂಡ ಅಬ್ಸರ್ವ್ ಮಾಡ್ಕೊಳ್ಳೋದಿಲ್ಲ. ನೀವು ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ತಿಂತಾ ಇದ್ರಂತೂ ಆಹಾ ಏನು ಮಜಾ ಅಂತೀರಾ. ನೀವು ಇದಕ್ಕೆ ಚಟ್ನಿ ಬೇಕಾದರೂ ಮಾಡ್ಕೊಳ್ಬೋದು. ನಮ್ಮನೇಲಿ ಚಟ್ನಿಗಿಂತ ಸಾಸ್ ತುಂಬ ಇಷ್ಟಪಡ್ತಾರೆ ಮಕ್ಕಳು ಅಂತ ಹೇಳಿ ನಾನು ಸಾಸ್ ಜೊತೆ ಸರ್ವ್ ಮಾಡಿದ್ದೆ. ತುಂಬ ಚೆನ್ನಾಗಿತ್ತು. ಸಾಸ್ ಜೊತೆ ಕೂಡ ತುಂಬ ಚೆನ್ನಾಗಿರುತ್ತೆ. ಆ ಹುಳಿ ಅಂಶ ಇರೋದ್ರಿಂದ ನಾವು ಇದರಲ್ಲಿ ಯಾವುದೇ ಹುಳಿ ಪದಾರ್ಥ ಹಾಕಿರೋದಿಲ್ಲ. ಸೊ ಅದಕ್ಕೂ ಅದಕ್ಕೂ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಮತ್ತು ಕಾಯಿ ಚಟ್ನಿನೂ ಅಷ್ಟೇ ಸಖತ್ತಾಗಿ ಸೂಟ್ ಆಗುತ್ತೆ ಇದಕ್ಕೆ. ನೀವು ಕಾಯಿ ಚಟ್ನಿ ಬೇಕಾದರೂ ಮಾಡ್ಬೋದು.
ನೋಡಿ, ಈಗ ಪ್ರತಿಯೊಂದನ್ನು ಕೂಡ ನಾನು ಇದೇ ರೀತಿಯಾಗಿಯೇ ಕಲರ್ ಚೇಂಜ್ ಆಗೋ ತನಕ ಫ್ರೈ ಮಾಡ್ಕೊಂಡಿದ್ದೀನಿ. ನೋಡಿ, ಅದು ಬಬ್ಬಲ್ಸ್ ಕೂಡ ಕಡಿಮೆ ಆಗಿದೆ. ಅಲ್ಲಿ ತನಕ ಇದನ್ನು ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಸೈಡ್ ಡಿಶ್ಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ನಾವೇನಾದರೂ ಮನೇಲಿ ಅನ್ನ ಸಾಂಬಾರು ಮಾಡಿದ್ದೀವಿ, ಅದಕ್ಕೇನಾದರೂ ನೆಂಚ್ಕೊಳ್ಳೋಕ್ಕಿಲ್ಲ ಅಂದರೆ ಇನ್ಸ್ಟೆಂಟಾಗಿ ಈ ಒಂದು ರೆಸಿಪಿಯನ್ನು ಮಾಡಿಬಿಡ್ಬೋದು. ನೆನೆಸ್ಬೇಕು, ರುಬ್ಬಬೇಕು ಆ ಥರ ಏನೂ ಇಲ್ಲ ಸ್ನೇಹಿತರೆ. ನಾನು ಹೇಳ್ದಾಗೆ ಇನ್ಸ್ಟೆಂಟಾಗಿ ಮಾಡುವಂಥ breakfast recipe, side dish recipe ಅಥವಾ ಸ್ನ್ಯಾಕ್ಸ್ ರೆಸಿಪಿ. ನಾನು ಹೇಳ್ದಾಗೆ ಇದನ್ನು ಟೊಮೆಟೊ ಸಾಸ್ ಜೊತೆ ನಾನು ಸರ್ವ್ ಮಾಡಿದ್ದೆ, ಸಕ್ಕದಾಗಿತ್ತು. ನೀವು ಕೂಡ ಇದೇ ರೀತಿಯಾಗಿಯೇ ಈ ಒಂದು ರೆಸಿಪಿಯನ್ನು ಟ್ರೈ ಮಾಡಿ. ಕ್ವಾಂಟಿಟಿ ಒಂದು ಕರೆಕ್ಟಾಗಿ ಇಟ್ಕೊಂಬಿಡಿ ಸಾಕು, ನೀರು ಮತ್ತು ರವೆದು. ಇನ್ನೆಲ್ಲ ಪಕ್ಕ ಸೂಪರಾಗಿ ಬರುತ್ತೆ, ಎಲ್ಲೂ ಕೂಡ ಹಾಳಾಗೋ ಚಾನ್ಸೇ ಬರೋದಿಲ್ಲ, ಸಕ್ಕದಾಗಿ ಬರುತ್ತೆ. ಇವನ್ ಬಿಗಿನರ್ಸ್ ಇದ್ದರೂ ಕೂಡ ಅವರಿಗೂ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನಿಮ್ಮೆಲ್ಲರಿಗೂ ಕೂಡ ಈ ಒಂದು ರೆಸಿಪಿ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ನೀವೇ ನೋಡ್ತಾ ಇದ್ದೀರಾ ನೋಡಿ, ಕ್ರಿಸ್ಪಾಗಿದೆ ಮತ್ತು ಸಾಫ್ಟಾಗಿ ಕೂಡ ಇದೆ. ನೋಡಿ, ತಿಂತಾ ಇದ್ದರೆ ಒಂದು ಎರಡು ಕಂತು ಸಾಕಾಗೋದಿಲ್ಲ ಸ್ನೇಹಿತರೆ, ಅಷ್ಟು ಚೆನ್ನಾಗಿತ್ತು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಮಿಸ್ ಮಾಡದೆ ಈ ಒಂದು ರೆಸಿಪಿಯನ್ನು ಸೇವ್ ಮಾಡ್ಕೊಳ್ಳಿ, ಟ್ರೈ ಮಾಡಿ. ಹೋಗ್ಬರ್ಲಾ? ಬಾಯ್ ಸ್ನೇಹಿತರೆ, ನಮಸ್ತೆ.